Hello everyone, good morning, welcome back to my YouTube channel Aadhya Sonu Vlogsಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದೆ, ಒಂದು 7:30ಗೆ ಎದ್ದೆ. Because ಯಾವಾಗಲೂ ಆದ್ಯನ ಸ್ಕೂಲ್ ಇರಬೇಕಾದ್ರೆ ಒಂದು 5:30 ಅಥವಾ 6 ಓ ಕ್ಲಾಕ್ಗೆ ನಾನು ವೇಕಪ್ ಆಗ್ತೀನಿ. ಇವತ್ತು ಸಂಡೇ, ಆದ್ಯ ಕೂಡ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೆ. ಇವನ್ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋದರು. ಈಗ ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ ಸಂಡೇ ಇವತ್ತು. ಅವರು ಹೊರಗಡೆನೇ ತಿಂಡಿ ಮಾಡ್ಕೊತೀನಿ ಅಂತ ಹೇಳಿದ್ರು, ಒಬ್ಬಳಿಗೆ ಅಲ್ವಾ, ಸರಿ ಏನು ತಿಂಡಿ ಮಾಡೋದು, ಯಾವಾಗಲೂ ಅನ್ನ ಅಂತ ಹೇಳಿಬಿಟ್ಟು ಸೊ ಇವತ್ತು ಚಪಾತಿ ಮತ್ತು ಎಗ್ ಪಲ್ಯ ಮಾಡೋಣ ಅಂತ ಚಪಾತಿ ಕಲಸಿಟ್ಟಿದ್ದೀನಿ. ಸೊ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ egg burji. ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಇನ್ನು ಆದ್ಯನೂ ಇಲ್ಲ, ಆದ್ಯ ಮನೇಲಿಲ್ಲ ಅಂತ ಮನೆಯೆಲ್ಲ ಬೇಕು ಅನಿಸ್ತಾ ಇದೆ. Because ನಿನ್ನೆ ಅವಳು ಹೋಗಿದ್ದು, ನಿನ್ನೆ ನನ್ನ ತಂಗಿಗೆ ಬಟ್ಟೆ ತೊಗೊಬರ್ಬೇಕಿತ್ತಲ್ವ ರಿಸೆಪ್ಷನ್ಗೆ, ಆವಾಗ ಹೋಗಿ ಬಿಟ್ಟು ಬಂದಿದ್ದು. ನಿನ್ನೆ ಬಾ ಅಂತ ಹೇಳಿದ್ರೆ ರಾತ್ರಿಗೆ ಬರ್ತೀನಿ ಅಂದ್ಲು, ಮತ್ತು ನಾಳೆ ಬರ್ತೀನಿ ಅಂದ್ಲು, ಇವಾಗ ಸಂಜೆ ಬರ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸರಿ ಅಂದ್ಬಿಟ್ಟು ಅವಳಿಗೂ ಇಲ್ಲಿ ಬೋರಲ್ವಾ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಅದೇ ಹಸ್ಬೆಂಡ್ ನಿನ್ನೆ ಮನೆಗೆ ಬರಬೇಕಾದ್ರೆ ಅಂದರು, ಮಗು ಇಲ್ಲಾಂದರೆ ಎಷ್ಟು ಬೇಕೋ ಅನಿಸುತ್ತೆ ಮನೆ, ಸೊ ಪಟ ಪಟ ಮಾತಾಡ್ಕೊಂಡು ತಲೆ ತಿಂದ್ಕೊಂಡಿರ್ತಾ ಇದ್ಲು ಅಂತ ಹೇಳಿದ್ರು. ಹಾಗೆ ಇದ್ದಾಗೆ ಅಷ್ಟು ಇರಿಟೇಷನ್ ಮಾಡ್ತಾರೆ, ಇಲ್ಲ ಅಂದರೆ ಸೊ ತುಂಬಾ ಬೇಜಾರಾಗುತ್ತೆ ಮಕ್ಕಳು ಮನೆಯಲ್ಲಿಲ್ಲ ಅಂದರೆ. ಅದೊಂದು ಬೇಜಾರು ಇವತ್ತು. ಹಾಗಾಗಿ ಸೊ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಗೆ ಡೈರೆಕ್ಟ್ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಸೊ ರೆಸಿಪಿ ಹೇಗೆ ಬಂತು ಅಂತ ಒಂದ್ಸತಿ ಟ್ರೈ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸ್ಟೇ ಟ್ಯೂನ್, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ.
ಸೊ ಈಗ ಮೊಟ್ಟೆ ಮತ್ತು ಆಲೂಗಡ್ಡೆ ಹಾಕಿ ಹೇಗೆ ಪಲ್ಯ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಬ್ಬಳಿಗೆ ಮಾಡ್ಕೊಳ್ತಾ ಇದ್ದೀನಿ, ಹಾಗಾಗಿ 2 ಮೊಟ್ಟೆ ಮಾತ್ರ ತೊಗೊಳ್ತಾ ಇದ್ದೀನಿ. ನಿಮ್ಗೆ ಜಾಸ್ತಿ ಬೇಕಂದರೆ ನೀವು ಇನ್ಕ್ರೀಸ್ ಮಾಡ್ಕೊಳ್ಬೋದು. ಸೊ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆನ ಸಿಪ್ಪೆ ಸುಲಿದು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡು 4ರಿಂದ 5 ಹಸಿಮೆಣಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಅದಾದಮೇಲೆ ಮೊಟ್ಟೆ 2 ತೊಗೊಂಡಿದ್ದೀನಿ. ಸೊ ಈಗ ಬಾಣಲಿಗೆ ಒಂದು 3 ಸ್ಪೂನ್ ಎಣ್ಣೆ ಹಾಕಿ, ಸೊ ಅದಕ್ಕೆ ಕಟ್ ಮಾಡಿರೋಂಥ ಆನಿಯನ್ನು ಮತ್ತು ಕಟ್ ಮಾಡಿರೋಂಥ ಆಲೂಗಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ಆನಿಯನ್ನು ಮತ್ತು ಆಲೂಗಡ್ಡೆ ಎರಡು ಒಟ್ಟಿಗೆ ಹಾಕಿದ್ರೆ ಎರಡು ಕೂಡ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ, ಹಾಗಾಗಿ ಎರಡು ಒಟ್ಟಿಗೆನೇ ಹಾಕಬೇಕು. ಸೊ ಈಗ ಇದಕ್ಕೆ ಕೊತ್ತಂಬರಿ ಮತ್ತು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು ಇದನ್ನು. ಅದಾದಮೇಲೆ ಮೊಟ್ಟೆ ನಾನು 2 ಇತ್ತು, ಸೊ 2 ಮೊಟ್ಟೆನ ನಾನಿಲ್ಲಿ ಒಡೆದು ಹಾಕ್ತಾಯಿದ್ದೀನಿ. ಸೊ ನಿಮಗೆ ದಪ್ಪ ದಪ್ಪ ಬೇಕು ಪಲ್ಯ ಅಂತ ಹೇಳಿದ್ರೆ ಮೊಟ್ಟೆನ ಹಾಕಿದ ತಕ್ಷಣ ಸೊ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಫ್ರೈ ಮಾಡಿ. ನಿಮಗೆ ಚಿಕ್ಕ ಚಿಕ್ಕದ ಉದುರುದ್ರ ಬೇಕು ಅಂತ ಹೇಳಿದ್ರೆ ಸೊ ಇಮಿಡಿಯೇಟ್ಲಿ ಮೊಟ್ಟೆ ಹಾಕಿದ ತಕ್ಷಣ ಈ ರೀತಿ ಫ್ರೈ ಮಾಡ್ಕೊಳ್ತಾ ಹೋಗಿ. ಸೊ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಮನೇಲಿ ಜಾಸ್ತಿ ಜನ ಬಂದಿರ್ತಾರೆ, ಮೊಟ್ಟೆ ಕಡಿಮೆ ಇರುತ್ತೆ, ಆ ಟೈಮಲ್ಲಿ ನೀವು ಈ ರೀತಿ ಆಲೂಗಡ್ಡೆನ ಹಾಕಿ ಸೊ ಪಲ್ಯ ಮಾಡೋದ್ರಿಂದ ಜಾಸ್ತಿ ಪಲ್ಯ ಕೂಡ ಆಗುತ್ತೆ. ಸೊ ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿನ ಆ್ಯಡ್ ಮಾಡ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ಗರಂ ಮಸಾಲ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನೇನು ಇಲ್ಲಿ ಗರಂ ಮಸಾಲ ಆ್ಯಡ್ ಮಾಡಿಲ್ಲ, ಬೇಕಂದರೆ ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಸೊ ನೋಡಿ, ನೀರು ಥರ ಇತ್ತು, ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಉಪ್ಪು ಕೂಡ ಈ ಟೈಮಲ್ಲೇ ಹಾಕ್ಕೊಂಬಿಡಿ. ಸೊ ನೋಡಿ, ಈಗ ಚೆನ್ನಾಗಿ ಉದ್ರುದ್ರುಗ ಸಖತ್ತಾಗಿ ಕಾಣಿಸ್ತಾ ಇದೆ ನೋಡೋದಕ್ಕಂತ, ತುಂಬ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊ ಈಗ ನೋಡಿ ಫ್ರೈ ಆಯಿತು, ಉದ್ರುದ್ರ ಆಗಿದೆ, ರೆಡಿನೇ ಆಗಿಬಿಡ್ತು ಮೊಟ್ಟೆ ಪಲ್ಯ ಅನ್ನೋದನ್ನು. ಸೊ 2 ಚಪಾತಿ ತಿನ್ನೋರು ಖಂಡಿತವಾಗ್ಲೂ 4 ಚಪಾತಿ ತಿಂತಾರೆ. ನೀವು ಒಂದ್ಸತಿ ಟ್ರೈ ಮಾಡಿ, ಮತ್ತೆ ಮತ್ತೆ ನೀವೇ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಂಜೆ ಅಮ್ಮ ಆದ್ಯನ ಕೂಡ ಕರ್ಕೊಂಬಂದಿದ್ರು. ಹಸ್ಬೆಂಡ್ ಕೂಡ ಬೇಗನೆ ಬಂದಿದ್ದರು, because ಇವತ್ತು ಸಂಡೇ ಬಿಸ್ನೆಸ್ ಇರಲ್ಲ ಅಂತ. ಹಾಗಾಗಿ ನೀರು ಕೂಡ ಖಾಲಿಯಾಗಿತ್ತು ಕುಡಿಯೋದಕ್ಕೆ. ನೀರು ಎತ್ಕೊಂಡು ಹಾಗೆ ಆದ್ಯನ್ಗೆ ಹಾರ್ಲಿಕ್ಸು ಎಲ್ಲ ಖಾಲಿಯಾಗಿತ್ತು, ಸರಿ ತೊಗೊಂಬರೋಣ ಅಂತ ಹೇಳಿಬಿಟ್ಟು 3 ಜನನು ಹೋಗ್ತಾ ಇದ್ದೀವಿ ಈಗ. ಸೊ ನೋಡಿ, ಇಲ್ಲೇ ನೀರು ಎತ್ಕೊಳ್ಳೋಣ ಅಂತ ಹೋಗಿದ್ದು, ನನ್ನ ತಂಗಿ ಇದ್ಲು. ಹಾಗಾಗಿ ನೋಡಿ ಅಲ್ಲಿ ಪಕ್ಕದಲ್ಲಿ ಅಂಗಡಿ ಇದೆಯಲ್ಲ, ಸೊ ಚಾಕ್ಲೇಟ್ ಬೇಕು ಅಂತ ಆದ್ಯ ಹಠ ಮಾಡ್ತಿದ್ಲು.
ಬೇಡ ಬೇಡ, ಸುಮ್ಮನೆ ಏನು ಕೊಡ್ಸ್ಬೇಡ, ಏನು ಮಾಡು.
ಅದ್ಯಾವ್ದಕ್ಕೂ ಅದ್ರ ಬದಲು ಒಂದ್ ಖಾರದ ಏನಾದ್ರು ಲೇಸ್ ಕೊಡ್ಸು.
ಹಾಗಾಗಿ ನಾನು ಹೇಳ್ತಾ ಇದ್ದೆ ಚಾಕ್ಲೇಟ್ ಏನು ಕೊಡಿಸ್ಬೇಡ, ಅವಳಿಗೆ ಕೆಮ್ಮಿದೆ ಅಂತ.
5,000 ಅಂದ್ರೆ
ಸೊ ಲೇಸ್ ಏನಾದರೂ ಕೊಡಿಸು ಡ್ರೈದು ಅಂತ ಹೇಳಿದೆ. ಹಾಗಾಗಿ ನನಗೆ ಚಾಕ್ಲೇಟೇ ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾಳೆ.
ಅಯ್ಯ, ಅದೇನೋ ಇಟ್ಕೊಂಡ್ ಕೊಡ್ತಾರಂತ ಹೇಳ್ತಾಳಪ್ಪಿ. ಅವನ್ ಜೊತೆ
ಅದಕ್ಕೆ
ಕೊಟ್ಟಿರೋದು
ಮಾತಾಡ್ದೆ.
ಹಸ್ಬೆಂಡ್ ಹೇಳ್ತಾ ಇದ್ದಾರೆ ಕೆಮ್ಮಿದೆ ಏನಕ್ಕಮ್ಮ ಕೊಡಿಸ್ತೀಯ ಅಂತ ಹೇಳ್ಬಿಟ್ಟು
75,000 ರೂಪಾಯಿ ಅಲ್ಲಿ. ಅದ್ರಲ್ಲಿ 90,000 ರೂಪಾಯಿ ಇದು ಮಾಡಿದ್ರೆ 5,000 ಅಂದ್ರೆ 90,000 ರೂಪಾಯಿ ಆಗುತ್ತೆ.
ಹೇಳ್ತಾ ಇದ್ರು. ಹಾಗೆ ಅಮೌಂಟ್ದೇನೋ
ಅವ್ನ್ ಮುರಳಿನೂ ಅಷ್ಟೇ
18
ಒಂದು ವಿಷಯ ಡಿಸ್ಕಷನ್
ಕಟ್ಟೋದು,
ತಿಂಗಳು
ಮಾಡ್ತಾಯಿದ್ವಿ.
ಎಲ್ಲಾರು ಅಷ್ಟೇ ಅಪ್ಪಿ ಕಟ್ಟೋದು. ಅದಕ್ಕೆ ಇಸ್ಕೊಂಡ್ ನಾನು ಅವತ್ತು ಹೇಳಿಲ್ಲ ನಿನ್ಕ ಏನ್ ಕಪ್ಪಿ ಇಸ್ಕೊಳೋದು ಅಂತ.
ಸೊ ಮಕ್ಕಳಿಗೆ ಏನಾದರೂ ಹಠ ಹಿಡಿದ್ರೆ ಬೇಕೇ ಬೇಕು ಅವಳಿಗೆ, ಎಸ್ಪೆಷಲಿ ಅವಳಿಗೆ.
ಈ ಕಡೆ ಧೂಳು ಐತಲ್ಲ, ನೀವು ಅದನ್ನ ₹1 ಕೂಡ ಆಡಬೇಡಲ್ಲ.
Because ನಾನಾದರೆ ಬೈತೀನಿ, ನಮ್ಮ ಮನೇಲಿ ಯಾರೂ ಅವಳನ್ನ ಬೈಯಲ್ಲ, ಅದೇ ಒಂದು ಅವಳಿಗೆ ಪ್ಲಸ್ ಪಾಯಿಂಟು, ಬೈಯಲ್ಲ ಅಂತ ಹೇಳಿಬಿಟ್ಟು.
ಎಷ್ಟ್ ಕೊಟ್ಟವ್ ನಾನು? 5,000ನಾ ಕೊಟ್ನ ಪಾಪ. ಎಲ್ಲಿಂದ ಬಂತ?
ಸೊ ಅವ್ರ ಮುಂದೆ ಚೇಷ್ಟೆ ಮಾಡೋದು ಜಾಸ್ತಿ.
ನೋಡು, 9 ಚೀಟಿ ಆಗೈತೆ. ನಿನ್ನೆ ಡಬಲ್ ಚೀಟಿ ಫೋನ್ ಮಾಡಿಲ್ಲ, ನಿನ್ನೆ ಡಬಲ್ ಚೀಟಿ
ಎತ್ತು ಬಿಡಪ್ಪಿ, ನಂಗೆ ಚೈನ್.
ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ಅಣ್ಣ ಅದೇ ಲೆಕ್ಕ ಮಾಡಿದೆ, ಇವತ್ತು ಎಷ್ಟು ಜೂನ್ ಅಷ್ಟೊತ್ತಿಗೆ ಆರಾಮಾಗಿ ಮುಗ್ದೇ ಹೋದ್ರೆ.
ಈ ವಿಡಿಯೋಸ್ ಹೇಗೆ ಬರ್ತಿದೆ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಯಾಕಣ್ಣ ಆಟೋಗ್ ಹೋಗಿಲ್ವಾ?
ಹೋಗ್ಬೇಕಮ್ಮ. ಓ, ಆಟೋಗೆ ಹೋಗಿಲ್ಲ ಅಂದ್ರೆ ನಿಮ್ಮ ಅಕ್ಕನ ಹತ್ರ
ಸೊ ಅದಾದಮೇಲೆ ನೋಡಿ ಹಾರ್ಲಿಕ್ಸ್ ಎಲ್ಲ ತೊಗೊಳೋಣ ಅಂತ ಬಂದ್ವಿ.
ಅಲ್ಲ, ಇದು ಅದ್ರ ಮೇಲೆ ರೇಟ್ ಹಾಕಿರ್ತಾರೆ ನೋಡಿ, ಇದು ಜಾಸ್ತಿ ಇದು ಜಾಸ್ತಿ ನೋಡಿ, ಯಾವ್ದು ಕಡಿಮೆ ಅದು ಎತ್ಕೋ.
ಏನೋ ಎಲ್ಲ ಧೂಳು ಹಿಡ್ದೋಗಿದೆ.
ರೇಟ್ ಆಯ್ತಾ?
279
ಹ್ಮ್. ಅಯ್ಯೋ, ನನಗೂ ಬೇಕಾಯ್ತು ಮದರ್ ಪ್ಲೇಟ್ ಕಾಸಿನ. ಅಲ್ಲಿ ತಗೊಳೋಣ, ಇವೇ ತಗೊಳೋಣ. ಇವಾಗ ಬೇಕಲ್ಲ, ಒಂದು ಇಲ್ಲ ಪಾಪ ಅವಳಿಗೆ. ಇಂದ ನೆನ್ಸ ಕೇಳ್ತಾ ಇರ್ತಾಳೆ ಡೈಲಿ. ಇರು ನಡಿ.
40 ರುಪೀಸ್ ಐತ್ ನೋಡಿ, ತಗ.
35 ರೂಪಾಯಿ ನನ್ನ ಕಾಸಾಗ.
ತಗ, ಬೇಡ ಬಿಡ.
ಇರು, ಅದೇನೋ ಮರ್ತೆ, ನೆನಪೇ ಬರ್ತಾ ಇಲ್ಲ. ಸೊ ಇಲ್ಲಿ ಬಂದ್ರೆ ನೆನಪೇ.